ಚಾಂದ್ರನ ಸಂಪಾತ ಬಿಂದುಗಳಾದ ರಾಹು ಮತ್ತು Kethu ವಿಶಿಷ್ಟ ಹಾಗೂ ನಿಗೂಢ ಪ್ರಭಾವವನ್ನು ಹೊಂದಿವೆ. ರಾಹು ನಮ್ಮ ಪ್ರಾಪಂಚಿಕ ಆಸೆಗಳನ್ನು ಮತ್ತು ಭೌತಿಕ ಲಾಭಗಳನ್ನು ಪ್ರತಿನಿಧಿಸುತ್ತದೆ. Kethu ಆಧ್ಯಾತ್ಮಿಕ ವಿಮೋಚನೆ ಮತ್ತು ಕರ್ಮದ ಪಾಠಗಳನ್ನು ಸೂಚಿಸುತ್ತದೆ. ಒಟ್ಟಾಗಿ ಇವರಿಬ್ಬರು ನಮ್ಮ ಅಸ್ತಿತ್ವ ಮತ್ತು ಆಧ್ಯಾತ್ಮಿಕ ಅಂಶಗಳನ್ನು ಸಮತೋಲನಗೊಳಿಸುತ್ತಾರೆ. ಜೀವನದ ಸಂಕೀರ್ಣತೆಗಳ ಮೂಲಕ ನಮಗೆ ಮಾರ್ಗದರ್ಶನ ನೀಡುತ್ತಾರೆ. ತಿರುನಾಗೇಶ್ವರಂನಲ್ಲಿರುವ ಶ್ರೀ ನಾಗನಾಥ ಸ್ವಾಮಿ ದೇವಾಲಯವು ರಾಹುಗ್ರಹ ದೇವಾಲಯವಾಗಿದೆ. ಇಲ್ಲಿ ಪ್ರಧಾನ ದೈವವು ನಾಗನಾಥ ಸ್ವಾಮಿ ಮತ್ತು ಅವರ ಪತ್ನಿ ಗಿರಿಗುಜಾಂಬಿಕಾ ಸಹಿತ ಅಮರಲಕ್ಷ್ಮಿ, ಅಮರ ಸರಸ್ವತಿಯೊಂದಿಗೆ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾರೆ. ತಮಿಳು ಕಾರ್ತೀಕ ಮಾಸದಲ್ಲಿ ಚಂದ್ರನ ಬೆಳಕು ಆಕೆಯ ಪಾದದ ಮೇಲೆ ಬೀಳುತ್ತದೆ ಎಂದು ಹೇಳಲಾಗುತ್ತದೆ. ಹಿಂದೂ ದೇವತೆಯಾದ ಭಗವಂತ ರಾಹು ಇಲ್ಲಿ ತನ್ನ ಪತ್ನಿಯರಾದ ನಾಗಕನ್ನಿಕೆ ಮತ್ತು ನಾಗವಲ್ಲಿಯ ಜೊತೆಗೆ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾನೆ. ಆದಿಶೇಷ, ಕಾರ್ಕೋಟಕ ಮತ್ತು ತಕ್ಷಕ ಮುಂತಾದ ಸರ್ಪಗಳು ಈ ಸ್ಥಾನದಲ್ಲಿ ಶಿವನನ್ನು ಪ್ರಾರ್ಥಿಸಿದವು. ಇದರ ಪರಿಣಾಮವಾಗಿ ಈ ಕ್ಷೇತ್ರಕ್ಕೆ ತಿರುನಾಗೇಶ್ವರ್ ಎಂಬ ಹೆಸರು ಬಂದಿದೆ. ವಿಗ್ರಹದ ಮೇಲೆ ಅಭಿಷೇಕದ ಸಮಯದಲ್ಲಿ ಸುರಿಯುವ ಹಾಲು ನೀಲಿ ಬಣ್ಣಕ್ಕೆ ತಿರುಗುತ್ತದಂತೆ. ತಿರುನಾಗೇಶ್ವರಂ ದೇವಾಲಯದಲ್ಲಿನ ಅತ್ಯಂತ ಮಹತ್ವದ ಆಚರಣೆಗಳಲ್ಲಿ ಒಂದಾದದ್ದು ರಾಹುಕಾಲ ಪೂಜೆ. ಇದನ್ನು ಪ್ರತಿದಿನ ರಾಹುಕಾಲದ ಅವಧಿಯಲ್ಲಿ ನಡೆಸಲಾಗುತ್ತದೆ. ಹಿಂದೂ ಜ್ಯೋತಿಷ್ಯದ ಪ್ರಕಾರ ರಾಹುಕಾಲವನ್ನು ಅಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ನಕಾರಾತ್ಮಕ ಪ್ರಭಾವವನ್ನು ದೂರವಿಡಲು ರಾಹುವಿನ ಆಶೀರ್ವಾದವನ್ನು ಪಡೆಯಲು ಈ ಪೂಜೆಯನ್ನು ಮಾಡಲಾಗುತ್ತದೆ. ದೇವಾಲಯವು ಏಳು ರಾಜಗೋಪುರಗಳೊಂದಿಗೆ ಬೃಹತ್ತಾಗಿದೆ. ಗರ್ಭಗುಡಿಯ ಮುಖಾಮುಖಿಯಲ್ಲಿ ವಿವಿಧ ಗಾತ್ರದ ಮೂರು ನಂದಿಗಳಿವೆ. ರಾಜ ಆದಿತ್ಯ ಚೋಳ ಹತ್ತನೇ ಶತಮಾನದಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಪ್ರಾರಂಭಿಸಿದರೆ ನಂತರ ನಾಯಕ ಆಡಳಿತಗಾರರು ನಿರ್ಮಾಣವನ್ನು ವಹಿಸಿಕೊಂಡಿದ್ದಾರೆ. ಇನ್ನು Kethu ದೇವಾಲಯ ಪೆರುಪರ್ಲಂ. ಈ ಗ್ರಾಮದೊಳಗೆ ನಿರ್ಮಿಸಲಾದ ನಾಗನಾಥ ಸ್ವಾಮಿ ದೇವಾಲಯವನ್ನು Kethu ನವಗ್ರಹ ಸ್ಥಳವೆಂದು ಪರಿಗಣಿಸಲಾಗಿದೆ. ಮೂಲ ದೈವವು ನಾಗನಾಥ ಸ್ವಾಮಿ ಸೌಂದರ್ಯ ನಾಯಕಿಯೊಂದಿಗೆ ಭಗವಾನ್ ಶಿವನು ನೆಲೆಸಿದ್ದಾನೆ. ದಂತಕಥೆಗಳ ಪ್ರಕಾರ ಸಮುದ್ರ ಮಂಥನ ಮಾಡಲು ವಾಸುಕಿ ಎಂಬ ಸರ್ಪವನ್ನು ತಮ್ಮ ಮಂಥನಕ್ಕಾಗಿ ಬಳಸಿದ್ದರು. ಮಂಥನ ಮಾಡುವಾಗ ಆಲಾಹಲ ಎಂಬ ಭಯಾನಕ ವಿಷವು ಅದರ ಆಳದಿಂದ ಹೊರಹೊಮ್ಮಿತು ಮತ್ತು ಉಸಿರು ಕಟ್ಟಿಸುವ ಹೊಗೆಯು ವಿಶ್ವವನ್ನು ಆವರಿಸಲು ಪ್ರಾರಂಭವಾಯಿತು. ಶಿವನು ಆ ವಿಷವನ್ನು ಕುಡಿದು ಅದನ್ನು ತಟಸ್ಥಗೊಳಿಸಿದನು. ವಾಸುಕಿ ತನ್ನ ತಪ್ಪಿನಿಂದ ಶಿವನು ವಿಷ ಕುಡಿಯುವಂತಾಯಿತು ಎಂದು ಬೇಸರಗೊಂಡ.
ತನ್ನ ಪಾಪಗಳನ್ನೆಲ್ಲ ಪರಿಹರಿಸುವಂತೆ ಶಿವನನ್ನು ಮೊರೆಯಿಡಲು ವಾಸುಕಿಯ ಭಕ್ತಿಗೆ ಮೆಚ್ಚಿದ ಶಿವನು ಈ ಸ್ಥಳದಲ್ಲಿ ನಾಗನಾಥನಾಗಿ ಕಾಣಿಸಿಕೊಂಡನು. ಇದೇ ಸ್ಥಳದಲ್ಲಿ ಕೇತುವು ಶಿವನನ್ನು ಪೂಜಿಸಿ ತನ್ನ ಪಾಪಗಳನ್ನು ಪರಿಹರಿಸಿಕೊಂಡನು. ಈ ದೇವಾಲಯದಲ್ಲಿ ಕೇತುಮೂರ್ತಿಯು ಎರಡು ಕೈಗಳನ್ನು ಜೋಡಿಸಿ ಪ್ರಾರ್ಥಿಸುವ ಭಂಗಿಯಲ್ಲಿ ಇದೆ. ಕೇತುವಿನ ದೃಷ್ಟಿಯಿಂದ ಬಂದೊದಗಬಹುದಾದ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಭೇಟಿ ನೀಡುವುದರಿಂದ ಪರಿಹರಿಸಿಕೊಳ್ಳಬಹುದು ಎನ್ನಲಾಗುತ್ತದೆ. ಒಟ್ಟಾರೆಯಾಗಿ ಪ್ರತಿಯೊಂದು ದೇವಾಲಯವು ಅನುಗುಣವಾದ ಗ್ರಹದ ಪ್ರತಿಕೂಲ ಪರಿಣಾಮಗಳನ್ನು ತಗ್ಗಿಸುತ್ತದೆ ಮತ್ತು ಭಕ್ತರ ಜೀವನದಲ್ಲಿ ಧನಾತ್ಮಕ ಪ್ರಭಾವವನ್ನು ತರುತ್ತದೆ ಎಂದು ನಂಬಲಾಗಿದೆ. ಗ್ರಹ ಎಂಬ ಪದದ ಅರ್ಥ ಆಕರ್ಷಣೆ. ಈ ಆಕಾಶಕಾಯಗಳು ಜನರ ದೈಹಿಕ ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತವೆ ಎಂದು ನಂಬಲಾಗಿದೆ. ಹೀಗೆ ಒಂದೊಂದು ದೇವಾಲಯವು ಒಂದೊಂದು ಗ್ರಾಮದಲ್ಲಿ ನೆಲೆಗೊಂಡಿದೆ. ಈ ಒಂಬತ್ತು ದೇವಾಲಯಗಳನ್ನು ದರ್ಶಿಸಲು ಎರಡರಿಂದ ಮೂರು ದಿನಗಳ ಕಾಲಾವಕಾಶ ಬೇಕಾಗುತ್ತದೆ. ಇತ್ತೀಚೆಗೆ ಕೆಲ ಸ್ನೇಹಿತರೊಡನೆ ಈ ಎಲ್ಲ ಕ್ಷೇತ್ರಗಳನ್ನು ದರ್ಶನ ಮಾಡಿದ್ದು ನನ್ನ ಅಹೋಭಾಗ್ಯವೇ ಸರಿ. ಈ ನವಗ್ರಹ ಆಯತನಗಳ ಬಗ್ಗೆ ತಿಳಿಸಿಕೊಟ್ಟ ಅಹೋರಾತ್ರನಿಗೆ ವಿಶೇಷ ಕೃತಜ್ಞತೆಗಳನ್ನು ತಿಳಿಸುತ್ತಾ ಧನ್ಯವಾದ shringapriya.